ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಗುರುವಾರ ಅಷ್ಟಮಿ ಇದೆ. ಅಷ್ಟಮಿ ಇರೋದ್ರಿಂದ ನೀವು ಸ್ನಾನದ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನು ಬೆರೆಸಿ ನೀವು ಸ್ನಾನ ಮಾಡೋದ್ರಿಂದ ಗುರುಗ್ರಹದ ದೋಷ ನಿವಾರಣೆ ಆಗುತ್ತೆ ಮತ್ತು ವಿಷ್ಣುವಿನ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ. ದಾಂಪತ್ಯ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಅನ್ನೋದು ಕೂಡ ಹೆಚ್ಚಾಗುತ್ತೆ. ಇನ್ನು ನಾಳೆ ಮನೆ ಒರೆಸೋ ನೀರಿಗೂ ಅಷ್ಟೇ ಒಂದು ಇಡೀ ಆಗಷ್ಟು ಕಲ್ಲುಪ್ಪು ಹಾಗೆಯೇ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಅರಿಶಿಣವನ್ನು ಮಿಕ್ಸ್ ಮಾಡಿ ನೀವು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕಾಗತ್ತೆ. ಇನ್ನು ನಾಳೆ ಅಷ್ಟಮಿ ಇರೋದ್ರಿಂದ ಬೆಳಗ್ಗೆನೂ ಕೂಡ ವಾರಾಹಿ ದೇವಿಯನ್ನು ಪೂಜೆ ಮಾಡ್ಕೊಂಡಿರ್ತೀರ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ವಾರಾಹಿ ದೇವಿಯನ್ನು ಆರೂವರೆ ನಂತರ ನೀವು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಈ ನಾನು ಹೇಳಿಕೊಡುವಂಥ ಈ ನಾಲ್ಕು ವಸ್ತುಗಳನ್ನು ನೀವು ಸಂಜೆ ಪೂಜೆ ಮಾಡೋ ಸಮಯದಲ್ಲಾದರೂ ಇಡ್ಬೋದು. ಅಕಸ್ಮಾತ್ ಸಂಜೆ ಆಗಲಿಲ್ಲ ಅಂದರೆ ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಾದರೂ ಈ ನಾ ನಾಲ್ಕು ವಸ್ತುಗಳನ್ನು ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಸ್ತುಗಳನ್ನು ಇಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲಂತೂ ಇತ್ತೀಚಿನ ದಿನಗಳಲ್ಲಂತೂ ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬಾ ಹೆಚ್ಚಾಗಿದೆ. ಎಷ್ಟೇ ದುಡಿದ್ರೂ ಹಣ ನಿಲ್ತಾ ಇಲ್ಲ. ನಾವು ಏನೇ ಕಷ್ಟಪಟ್ಟರು ಮನೆ ಮಂದಿ ಎಲ್ಲ ಎಲ್ಲರೂ ಕೆಲ್ಸಕ್ಕೆ ಹೋಗ್ತೀರಿ, ಆದರೂ ಕೂಡ ನಮಗೆ ಮಂತ್ ಎಂಡ್ ಆಗೋಷ್ಟರಲ್ಲಿ ನನ್ನ ಕೈಯಲ್ಲಿ ಹಣ ನಿಲ್ಲಲ್ಲ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ತುಂಬಾ ಗಲಾಟೆಗಳು ನಡೀತಾ ಇದೆ ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮಕ್ಕಳಿಗೆ ಮದುವೆ ಆಗಬೇಕು ಅನ್ನೋದಾಗಲಿ, ವಯಸ್ಸು ಮೀರ್ತಾ ಇದೆ ಆದರೂ ಮದುವೆ ಆಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಲಿ, ಎಂತಹ ಸಮಸ್ಯೆ ಇದ್ದರೂ ಕೂಡ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ದುಷ್ಟ ಶಕ್ತಿಗಳ ಕಾಟ ಆಗಿದೆ, ಮಾಟ ಮಂತ್ರ ಹೆಚ್ಚಾಗಿದೆ, ಮನೆಯಲ್ಲಿ ಏನೋ ಸೌಂಡ್ ಬರ್ತಾ ಇದೆ, ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನೆಲ್ಲವನ್ನು ತೆಗೆಯುವಂಥ ಶಕ್ತಿ ಈ ನಾಲ್ಕು ವಸ್ತುಗಳಿಗಿದೆ. ಹಾಗಾಗಿ ಆ ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಗುರುವಾರ ಅಷ್ಟಮಿ ಇರೋದ್ರಿಂದ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ಆರು ಗಂಟೆ ನಂತರ ನೀವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನೀವು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಬೇಕಾಗತ್ತೆ. ವಾರಾಹಿ ಅಮ್ಮನನ್ನು ಬೇಡ್ಕೊಬೇಕು. ಅಮ್ಮ, ನನ್ನ ಎಲ್ಲ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಥವಾ ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸಮ್ಮ ಅಂತ ನಿಮ್ಗೇನಾದರೂ ಏನಾದರೂ ಆಸೆ ಇತ್ತು, ನಿಮ್ಮ ಆಸೆ ತುಂಬ ದಿನದಿಂದ ಆಸೆ ನೆರವೇರ್ತಾ ಇಲ್ಲ ಅಂದರೆ ಅದನ್ನೂ ಕೂಡ ಬೇಡ್ಕೊಬೋದು, ನನ್ನ ಇಷ್ಟಾರ್ಥವನ್ನು ನೆರವೇರಿಸಮ್ಮ ಅಂತ. ಅಥವಾ ನಿಮ್ಗೇನಾದರೂ ಕಷ್ಟ ಇದ್ದರೆ ನನ್ನ ಕಷ್ಟಗಳನ್ನು ಪರಿಹರಿಸಮ್ಮ ಅಂತ ಕೂಡ ಬೇಡ್ಕೊಬೋದು.
ಬೇಡ್ಕೊಂಡು ನೀವು ಒಂದು ಗಾಜಿನ ಬೌಲನ್ನು ತಗೊಳ್ಳಿ, ಅದ್ರ ತುಂಬ ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಅದರ ಮೇಲೆ ಒಂದು ಟೀ ಸ್ಪೂನ್ ಆಗಷ್ಟು ಅರಿಶಿನ, ಹಾಗೆಯೇ ಒಂದು ಟೀ ಸ್ಪೂನ್ ಆಗಷ್ಟು ಕುಂಕುಮವನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆ ಒಂಬತ್ತು ಮೆಣಸು ಅಂತಂದರೆ ಪೆಪ್ಪರ್, ಒಂಬತ್ತು ಪೆಪ್ಪರ್ ಮೆಣಸಿನ ಕಾಳನ್ನು ನೀವು ಆ ಕಲ್ಲುಪ್ಪಿನ ಮೇಲೆ ಹಾಕಬೇಕಾಗತ್ತೆ. ಇದನ್ನು ಪೂಜೆ ಆದ ನಂತರ ಮಾಡಬೇಕು ಸ್ನೇಹಿತರೆ, ಪೂಜೆಗೆ ಮೊದಲು ಮಾಡೋಕ್ಕೆ ಹೋಗಬೇಡಿ, ಪೂಜೆ ಆದ ನಂತರ ನೀವು ಇದನ್ನು ಮಾಡಬೇಕಾಗತ್ತೆ. ಈ ಬೌಲನ್ನು ಇಟ್ಕೊಂಡು ಮನೆ ಪೂರ್ತಿಯಾಗಿ ಓಡಾಡಬೇಕು. ಎಲ್ಲ ಕಡೆ ಎಷ್ಟು ಬೆಡ್ರೂಮ್ ಇದೆ ಎಲ್ಲ ಕಡೆ ನೀವು ಓಡಾಡ್ಕೊಂಡು ಬರಬೇಕಾಗತ್ತೆ. ಅಂದರೆ ಬೆಡ್ರೂಮು ಹಾಗೆಯೇ ಹಾಲ್ ಆಗ್ಬೋದು, ಅಡುಗೆ ಮನೆ ಆಗ್ಬೋದು, ಡೈನಿಂಗ್ ಹಾಲ್ ಆಗ್ಬೋದು, ಈ ರೀತಿಯಾಗಿ ಮನೆ ಪೂರ್ತಿಯಾಗಿ ಓಡಾಡ್ಕೊಂಬಂದು ನೀವು ಅದನ್ನು ನಿಮ್ಮ ಮನೆಯ ಮೇಯ್ನ್ ಡೋರ್ ಇರುತ್ತಲ್ಲ, ಆ ಮೇಯ್ನ್ ಡೋರ್ ಹಿಂದೆ ಇಡಬೇಕಾಗತ್ತೆ. ಅಕಸ್ಮಾತ್ ಹಿಂದೆ ನಮಗೆ ಜಾಗನೇ ಇಲ್ಲ ಅಂತಂದರೆ ನೀವು ಸೋಫಾ ಕೆಳಗಡೆನೋ ಟೀಪಾಯ್ ಕೆಳಗಡೆನೋ ಇಡಿ. ಆದರೆ ಇದನ್ನು ಮೇಯ್ನಾಗಿ ಇಡಬೇಕಾಗಿದ್ದು ನಾವು ಏನು ಮೇಯ್ನ್ ಡೋರ್ ಇರುತ್ತಲ್ಲ, ಮೇಯ್ನ್ ಡೋರ್ ಹಿಂದೆ ಇಡಬೇಕಾಗತ್ತೆ. ಈ ರೀತಿಯಾಗಿ ರಾತ್ರಿ ಪೂರ್ತಿಯಾಗಿ ಇದು ಹಾಗೆ ಇರಲಿ. ಅಂದರೆ ನೀವು ಇದನ್ನು ಮೂರು ಅಷ್ಟಮಿಗಳ ದಿನ ತಪ್ಪಿಸದೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದನ್ನು ಮಾಡೋದಕ್ಕೆ ಯಾವುದೇ ಥರದ ಏನೂ ಇದಿಲ್ಲ. ನೀವು ಅಕಸ್ಮಾತು ನೀವು ಲೇಡೀಸ್ ಇರಲಿಲ್ಲ ಅಂದರೆ ಜೆಂಟ್ಸ್ ಕೂಡ ಮನೇಲಿ ಮಾಡ್ಬೋದು. ಈಗ ಲೇಡೀಸ್ಗೆ ಪೀರಿಯಡ್ಸ್ ಆಗಿತ್ತು, ಈ ಮಂತ್ ಮಾಡಿರ್ತೀರ, ನೆಕ್ಸ್ಟ್ ಮಂತ್ ಪೀರಿಯಡ್ಸ್ ಆಗಿರುತ್ತೆ ಅನ್ನೋರು ನೆಕ್ಸ್ಟ್ ಮಂತ್ ಬೇಕಾದ್ರೆ ಜೆಂಟ್ಸ್ ಮಾಡ್ಬೋದು. ಈ ರೀತಿಯಾಗಿ ಮನೇಲಿ ಯಾರು ಇರ್ತಾರೋ ಅವರು ನಿಮ್ಮ ಅತ್ತೆ ಮಾವ ಅಥವಾ ಅಪ್ಪ ಅಮ್ಮ ಯಾರು ಬೇಕಾದರೂ ಮಾಡ್ಬೋದು. ಇದನ್ನು ಮೂರು ಅಷ್ಟಮಿಗಳ ಕಾಲ ನೀವು ಕಂಪಲ್ಸರಿಯಾಗಿ ಮಾಡಬೇಕಾಗತ್ತೆ. ಅಂದರೆ ನಾಳೆ ಅಷ್ಟಮಿ ಮಾಡಿರ್ತೀರ, ನೆಕ್ಸ್ಟ್ ಅಷ್ಟಮಿ, ಹಾಗೆಯೇ ನೆಕ್ಸ್ಟ್ ಅಷ್ಟಮಿ, ಮೂರು ಅಷ್ಟಮಿಗಳ ಕಾಲ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಈ ಮೂರೇ ಅಷ್ಟಮಿಯಲ್ಲಿ ನಿಮಗೆ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಆ ಬೌಲನ್ನು ನೀವು ಮನೆ ಮೇಯ್ನ್ ಡೋರ್ ಹಿಂದೆ ಇಟ್ಟಿದ್ದಾದಮೇಲೆ ನೀವು ಮನೆಗೆಲ್ಲ ಪೂರ್ತಿಯಾಗಿ ಧೂಪವನ್ನು ಹಾಕಬೇಕಾಗತ್ತೆ. ಅಂತಂದರೆ ಸಾಂಬ್ರಾಣಿ ಹಾಕ್ತಿರಲ್ಲ, ಸಾಂಬ್ರಾಣಿಯನ್ನು ಹಾಕಬೇಕಾಗತ್ತೆ. ಸಾಂಬ್ರಾಣಿಯನ್ನು ಹಾಕ್ಬೇಕಂದ್ರೆ ಅದ್ರ ಜೊತೆ ನೀವು ಈ ಎರಡು ವಸ್ತುಗಳನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಏನದು ಎರಡು ವಸ್ತುಗಳು ಅನ್ನೋದಾದರೆ, ಹಳದಿ ಸಾಸಿವೆ ಎಲ್ಲರಿಗೂ ಗೊತ್ತಿದೆ. ಈಗ ಕಪ್ಪು ಸಾಸಿವೆ ಒಂದು ಬರುತ್ತೆ, ಹಳದಿ ಸಾಸಿವೆ ಒಂದು ಬರುತ್ತೆ. ಹಾಗಾಗಿ ಹಳದಿ ಸಾಸಿವೆ ಚೆನ್ನಾಗಿ ಬೆಂಕಿ ಹುರಿದು ಅದು ಕೆಂಡ ಆಗಿರ್ತದಲ್ಲ, ಆ ಸಮಯದಲ್ಲಿ ನೀವು ಈ ಹಳದಿ ಸಾಸಿವೆಯನ್ನು ಹಾಕಿದ ತಕ್ಷಣ ಚಟಪಟ ಸೌಂಡ್ ಬರಬೇಕು. ಈ ರೀತಿಯಾಗಿ ಹಳದಿ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆ ಪಲಾವ್ ಎಲೆ ಎಲ್ಲರಿಗೂ ಗೊತ್ತಿದೆ, ಎಲ್ಲರ ಅಡುಗೆ ಮನೆಯಲ್ಲಂತೂ ಪಲಾವ್ ಎಲೆ ಇದ್ದೇ ಇರುತ್ತೆ. ಹಾಗಾಗಿ ಆ ಪಲಾವ್ ಎಲೆಯನ್ನು ಹಾಕಿ ಆ ಹೊಗೆಯನ್ನು ಪೂರ್ತಿಯಾಗಿ ನೀವು ಅದ್ರ ಜೊತೆ ಸ್ವಲ್ಪ ಸಾಂಬ್ರಾಣಿನೂ ಹಾಕಿ ಹಾಕಿ ನೀವು ಪೂರ್ತಿಯಾಗಿ ಮನೆಯೆಲ್ಲ ಪೂರ್ತಿಯಾಗಿ ಹೊಗೆಯನ್ನು ತೋರಿಸ್ಬೇಕಾಗತ್ತೆ. ಅಮ್ಮನಿಗೆ ಯಾವಾಗ್ಲೂ ನೀವು ಪೂಜೆ ಮಾಡೋ ಸಮಯದಲ್ಲಿ ವಾರಾಹಿ ದೇವಿಗೆ ಸಾಂಬ್ರಾಣಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಸಾಂಬ್ರಾಣಿಯನ್ನು ಹಾಕಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅದರಲ್ಲೂ ನಮಗೆ ನಾಳೆ ಅಷ್ಟಮಿ ಇದೆ. ನೀವು ಈ ರೆಮಿಡಿಯನ್ನು ಮಾಡಿದ ನಂತರ ಅಂದರೆ ಆ ನಾಲ್ಕು ವಸ್ತುಗಳನ್ನು ನೀವು ಮನೆಯೆಲ್ಲ ಓಡಾಡಿ ತೊಗೊಂಬಂದು ನೀವು ಮೇಯ್ನ್ ಡೋರ್ ಹಿಂದೆ ಇಟ್ಟ ನಂತರ ನೀವು ಸಾಂಬ್ರಾಣಿಯನ್ನು ಹಾಕಬೇಕಾಗತ್ತೆ, ಅಂದರೆ ಧೂಪ ಹಾಕಬೇಕಾಗತ್ತೆ. ಇದರಿಂದ ನಿಮ್ಮ ಮನೇಲಿ ಎಂತಹ ನೆಗೆಟಿವ್ ಎನರ್ಜಿ ಇರಲಿ, ಯಾಕೆಂದರೆ ಅದು ಎಲ್ಲ ಪೂರ್ತಿಯಾಗಿ ಕಲ್ಲುಪ್ಪು ಹಾಗೆಯೇ ಮೆಣಸು ಇವೆಲ್ಲ ಸಕ್ ಮಾಡಿರುತ್ತೆ ನೆಗೆಟಿವ್ ಎನರ್ಜಿ.
ಅದ್ರ ಜೊತೆ ನೀವು ಇದನ್ನು ಕೂಡ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಪೂರ್ತಿಯಾಗಿ ನೆಗೆಟಿವ್ ಎನರ್ಜಿಯನ್ನು ಎಳ್ಕೊಂಡಿರುತ್ತೆ. ಬೌಲಲ್ಲಿರುವಂಥ ಕಲ್ಲುಪ್ಪು ಹಾಗೆಯೇ ಅರಿಶಿನ, ಕುಂಕುಮ, ಮೆಣಸನ್ನು ಏನು ಮಾಡಬೇಕು ಅನ್ನೋದಾದರೆ, ರಾತ್ರಿ ಗುರುವಾರ ರಾತ್ರಿ ಪೂರ್ತಿಯಾಗಿ ನಿಮ್ಮ ಮನೆಯಲ್ಲೇ ಇರಲಿ. ಅಕಸ್ಮಾತ್ ಸಾಯಂಕಾಲ ನೀವು ಏನಾದರೂ ಮಾಡೋಕ್ಕಾಗಲಿಲ್ಲ ಪೂಜೆ ಮಾಡೋ ಸಮಯದಲ್ಲಿ ಅಂದರೆ, ರಾತ್ರಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲೂ ಕೂಡ ಇದನ್ನು ಇದೇ ರೀತಿಯಾಗಿ ಪೂರ್ತಿ ಮನೆಯೆಲ್ಲ ಓಡಾಡ್ಕೊಬಂದು ನೀವು ಮೇನ್ ಡೋರ್ ಹಿಂದೆ ಇಡಬೇಕಾಗತ್ತೆ. ರಾತ್ರಿ ಪೂರ್ತಿಯಾಗಿ ಅಲ್ಲೇ ಇರಲಿ. ಬೆಳಗ್ಗೆ ಎದ್ದು ಸ್ನಾನದ ಮೊದಲು ನೀವು ಇದನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಿ ನೀವು ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮೂರು ಅಷ್ಟಮಿಗಳು ನೀವು ಮಾಡಬೇಕಾಗತ್ತೆ. ಮೂರು ಅಷ್ಟಮಿ ಕಳೆಯೋದ್ರಲ್ಲಿ ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ನನ್ನ ಕೆಲಸದಲ್ಲಿ ಬಾಸ್ ಅಲ್ಲಿಂದ ಕಿರಿಕಿರಿ ತುಂಬಾ ಕಿರಿಕಿರಿ ಮಾಡ್ತಾ ಇದ್ದಾನೆ ಅನ್ನೋದಾಗಲಿ, ಅಥವಾ ಕೆಲಸದಲ್ಲಿ ಪ್ರಮೋಷನ್ ಆಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಒಳ್ಳೆ ಕೆಲಸ ಹುಡುಕ್ತಾ ಇದ್ದೀನಿ ಕೆಲಸ ಸಿಗ್ತಾ ಇಲ್ಲ ಅನ್ನೋದಾಗಲಿ, ಈ ರೀತಿಯ ಎಂತಹ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಿಮಗೆ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಮೂರು ಅಷ್ಟಮಿಗಳ ತನಕ ಇದನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳಿಗೂ ಪರಿಹಾರ ಅಂತಲೇ ಹೇಳ್ಬೋದು. ನಾನು ಕೂಡ ವಾರಾಹಿ ಅಮ್ಮನ ಹತ್ರ ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಅಮ್ಮನ ಹತ್ರ ಬೇಡ್ಕೊತೀನಿ. ಭಕ್ತಿ ಶ್ರದ್ಧೆಯಿಂದ ನೀವು ಪೂಜೆ ಮಾಡೋದ್ರಿಂದ ಅಮ್ಮ ಎಲ್ಲರ ಕಷ್ಟಗಳನ್ನು ಕೂಡ ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ಒಳ್ಳೊಳ್ಳೆ ವಾರಾಹಿ ಅಮ್ಮನ ಮಂತ್ರಗಳಾಗ್ಬೋದು, ಪೂಜೆಗಳಾಗ್ಬೋದು, ಈ ರೀತಿಯ ರೆಮಿಡೀಸು ಕೂಡ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.